BAGALKOTE ಫಲಾನುಭವಿಗಳಿಗೆ ದೊರಕದ ಸರ್ಕಾರದ ಮನೆಗಳು ಪ್ರತಿಭಟನೆಯ ಕೂಗನ್ನು ಕೇಳಿಸಿಕೊಂಡಿತೆ ಕಿವುಡ ರಾಜ್ಯ ಸರ್ಕಾರ. ಈಡೇರಿತೆ ಸರ್ಕಾರದ ಸಂಕಲ್ಪ. ಹೌದು, ಸೂರಿಗಾಗಿ ಕಾದು ಸುಸ್ತಾಗುತ್ತಿವೆ ಬಡ ಕುಟುಂಬಗಳು. ರಾಜ್ಯದಲ್ಲಿ ಸೂರಿಲ್ಲದವರಿಗೆ ಸೂರು ಕಲ್ಪಿಸಲು ಸರ್ಕಾರಗಳು ಪ್ರಯತ್ನ ಮಾಡುತ್ತವೆ. ಜೊತೆಗೆ ವಸತಿ ಯೋಜನೆಯ ಮನೆಗಳು ದೇವರ ಮನೆಗಳು. ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಮನೆಗಳು ದೊರೆಯಬೇಕು, ಮನೆಯಲ್ಲಿ ಸುಖ ಜೀವನ ನಡೆಸಬೇಕೆಂದು ಸರ್ಕಾರಗಳು ಕನಸು ಕಂಡು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕೇರೂರಿನಲ್ಲಿ 2011 ಹಾಗೂ 12ರಲ್ಲಿ ವಾಜಪೇಯಿ ನಗರ ನಿವೇಶನ ಯೋಜನೆ ಅಡಿಯಲ್ಲಿ ಕೆಲವೊಂದು ಮನೆಗಳು ಮಂಜೂರಾಗಿದ್ದು, ಜೊತೆಗೆ ಜೆರಾಕ್ಸ್ ಹಕ್ಕು ಪತ್ರಗಳನ್ನ ಕೂಡ ನೀಡಿದ್ದಾರೆ. ಆದರೆ ಯಾವ ಕಾರಣದಿಂದ ವಿಳಂಬವಾಯಿತು ತಿಳಿದು ಬಂದಿಲ್ಲ. 2018-19ರಲ್ಲಿ ಅರ್ಹ ಫಲಾನುಭವಿಗಳಿಗಾಗಿ ಹಾಗೂ ಮ್ಯಾಪ್ ಬದಲಾವಣೆ ಮತ್ತು ಪ್ಲಾಟುಗಳ ಚೆಕ್ ಬಂದಿ ನಂಬರ್ಗಳ ಬದಲಾವಣೆಯಿಂದ ರದ್ದಾಗಿದೆ ಎಂದು ಅಂದಾಜಿಸಲಾಗಿದೆ. ಈಗ ಬದಾಮಿ ಕ್ಷೇತ್ರದ ಶಾಸಕ ಭೀಮಸೇನ ಚಿಮ್ಮನಕಟ್ಟಿಯವರ ನೇತೃತ್ವದಲ್ಲಿ ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮಕ್ಕೆ ರವಾನಿಸಲಾಗಿದೆ. ಕೆಲವೇ ದಿನಗಳಲ್ಲಿ ಮನೆಗಳು ದೊರೆಯುತ್ತಿವೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಏನೇ ಇರಲಿ, ಸೂರಿಲ್ಲದೆ ಸೂರಿಗಾಗಿ ಸುಸ್ತಾದ ಬಡ ಕುಟುಂಬಗಳು ನಮಗೆ ಸೂರು ಕಲ್ಪಿಸಿ ಎಂದು ರೈತ ಸಂಘಟನೆಯೊಂದಿಗೆ ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದು ಆಗಿದೆ. ಆದರೆ ಇದೀಗ ವಸತಿ ಯೋಜನೆಯ ಸಚಿವರು ಜೊತೆಗೆ ಹಿಂದಿನ ಈ ಕ್ಷೇತ್ರದ ಶಾಸಕರು, ಸದ್ಯದ ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಸೂರಿಗಾಗಿ ಸುಸ್ತಾದ ಈ ಬಡ ಕುಟುಂಬಗಳಿಗೆ ಸೂರಿನ ವ್ಯವಸ್ಥೆ ಕಲ್ಪಿಸಲು ಮುಂದಾಗಬೇಕಿದೆ. ಆದರೆ ಇತ್ತ ಅವರು ಗಮನ ಹರಿಸುವರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಸೂರಿಲ್ಲದವರಿಗೆ ಸೂರಿನ ವ್ಯವಸ್ಥೆ ಕಲ್ಪಿಸಲು ರಾಜ್ಯ ಸರ್ಕಾರ ಈ ಮೊದಲು ಹಲವಾರು ವರ್ಷಗಳಿಂದ ವಾಜಪೇಯಿ ನಿವಾಸ ಯೋಜನೆ ಅಡಿಯಲ್ಲಿ ಸುಮಾರು 300ಕ್ಕಿಂತ ಹೆಚ್ಚು ಮನೆಗಳನ್ನು ಸರ್ಕಾರ ಮಂಜೂರು ಮಾಡಿದ್ದು, ಈ ನಿಟ್ಟಿನಲ್ಲಿ ಕೆಲವು ಮಂಜೂರಾದಂಥ ಕೆಲವು ನಿವೇಶನಗಳು ರದ್ದಾಗಿವೆ. ನಮಗೆ ಜೆರಾಕ್ಸ್ ಪ್ರತಿಗಳನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಒರಿಜಿನಲ್ ಪ್ರತಿಗಳನ್ನು ನೀಡಿ ನಮಗೆ ಸೂರಿನ ವ್ಯವಸ್ಥೆ ಕಲ್ಪಿಸಬೇಕೆಂದು ಬದಾಮಿ ತಾಲೂಕಿನ ಕೆರೂರು ಗ್ರಾಮದ ನಿವಾಸಿಗಳು ತಮ್ಮ ಅಳಲನ್ನು ಕೂಡ ಈ ಕೆರೂರು ಪಟ್ಟಣ ಪಂಚಾಯಿತಿಯ ಎದುರುಗಡೆ ತಮ್ಮ ರೋದನೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ನಮ್ಮೊಂದಿಗಿದ್ದಾರೆ. ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ.
ಏನಮ್ಮ ನಿಮ್ಮ ರೋದನೆ?
ನಮ್ಮ ರೋದನೆ ಪ್ಲಾಟಿಗೆ ಆಗಿ ಸರ್, ಅವ್ರು ಇಷ್ಟು ದಿವಸ ಆಯ್ತು ನಮಗೆ ಹಕ್ಕುಪತ್ರನ ಕೊಟ್ಟಿದ್ದನ್ನ ಬರೀ ಜಾಕ್ಸ್ ಮಾತ್ರ ಕೊಟ್ಟಿದ್ದಾರೆ ಸರ್. ಆಮೇಲೆ ನಮಗೆ ಪ್ಲಾಟ್ ಅನ್ನು ತೋರಿಸಿಲ್ಲ. ಆಮೇಲೆ ಇಷ್ಟು ವರ್ಷ 14-13 ವರ್ಷ ಆಯ್ತು ಕೊಟ್ಟೆ, ಇನ್ನೂ ಸಮೇತ ಆದ್ರೆ ಏನು ಕೊಟ್ಟಿಲ್ಲ ಸರ್.
ಒಟ್ಟ ತೋರ್ಸೇ ಇಲ್ರಿ ನಮಗ. ಈಗ 13 ವರ್ಷ ಆತ್ರಿ ಈ ಬಾಡಿಗೆ ಮನ್ಯಾಗ ಹೆಂಗ್ ಜೀವನ
ನಮಗೆ ಹಕ್ಕದಾಗ ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸರ್. ಎಲ್ಲ ಬಡವ್ರ ಜನರು ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸರ್. ಈ ಬಾಡಿಗೆ ಮನೆಯವ್ರಿಗೆ ಇದ್ದವ್ರಿಗೆ ಮಾತ್ರ ನಾವು ಇದು ಮನೆ ಕೊಡೋ ಮಟ್ಟ ನಾವು ಜಾಗರಣೆ ಇಲ್ಲೇ ಮಾಡ್ತೀವಿ ಸರ್. ನಮಗೆ ಯಾವಾಗಲೂ ಮನೆ ಸರ್ಕಾರವನ್ನು ನಮ್ಮ ಮನೆ ಕೊಡಲೇಬೇಕು.
ಪ್ರಾರಂಭಿಕದಲ್ಲಿ ಈ ಹಕ್ಕುಪತ್ರಗಳನ್ನು ಒರಿಜಿನಲ್ ಕೊಟ್ಟಿದ್ದಾರೆ ಅಮ್ಮ, ಜೆರಾಕ್ಸ್ ಕೊಟ್ಟಿದ್ದಾರೆ?
ಜೆರಾಕ್ಸ್ ಮಾತ್ರ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಸರ್.
ಒರಿಜಿನಲ್ ಕೊಟ್ಟಿಲ್ಲ. ಇದನ್ನ ಯಾವ ಇಸ್ವಿಯಲ್ಲಿ ಕೊಟ್ಟಿದ್ದಾರೆ?
ಇಲ್ಲ ಐತ್ ನೋಡಿ ಸರ್.
ಆ ನಂತರ ಎಲ್ಲಿ ಬಂತಮ್ಮ? ಏನು ಅಲ್ಲಿವರೆಗೆ ನಿಮ್ಮ
ನಾವು ಬಂದ್ ಬಂದ್ ಕೇಳಿದ್ದೀವಿ ಸರ್, ಹಿಂದೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ಹಿಂದೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ಇದೇ ಹೇಳ್ತಿದ್ದಾರೆ. ಮತ್ತೆ ಇಲ್ಲಿವರೆಗೆ ಆದ್ರೂ ನಮ್ಮ ಮನೆಗೆ ಯಾವ್ದು ಹಕ್ಕುಪತ್ರ ಕೊಟ್ಟಿಲ್ಲ. ಮತ್ತೆ ಕೊಟ್ಟಿದ್ದೀನಿ ಮತ್ತೆ ಎಲ್ಲ ಮಾಡಿದ್ದೀನಿ ಅಂತ ಸರ್ ಹೇಳಿ ನಮಗೀಗ ಮುನ್ಸಿಪಾಲ್ಟಿಗೆ ಬಂದ್ರೆ ಸಕಾರ ಏನು ಸಹಕಾರ ಮಾಡ್ತಿಲ್ಲ. ಇದಕ್ಕಾಗಿ ನಮಗ ಒಂದು ನಿವೇರ ಬೇಕಾಗಿದೆ.
500-500 600-600 ಕೊಟ್ಟು ಜೆರಾಕ್ಸ್ ಮಾಡಿಸುದ್ರಿ.
ಎಲ್ಲ ದುಡ್ಡು ಸುಮ್ ಸುಮ್ ಜೆರಾಕ್ಸ್ ಮಾಡಿಸಿದ್ರು ನಾವೆಲ್ಲ ತೊಗೊಂಬಂದಿದ್ದೀವಿ ಸರ್. ಇದಕ್ಕೆ ನಮಗ ಗೌರ್ಮೆಂಟ್ ನಮಗ ಉತ್ತರವನ್ನು ಕೊಡ್ಬೇಕಾಗಿದೆ. ನಮಗ ಮನೆ ಕೊಡ್ಬೇಕು.
ಸಂಬಂಧಪಟ್ಟಂತ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದ್ರಿ ಅಮ್ಮ?
ಅಧಿಕಾರಿಗಳು ತಂದೀವ್ರಿ ಸರ್.
ಏನಂದ್ರ ಅಮ್ಮ ಅವರು?
ಅವ್ರು ಇಲ್ಲಮ್ಮ, ನಾವು ಮ್ಯಾಕ್ ಕಳಿಸಿದೀವಿ ಕಳಿಸಿದೀವಿ, ಇನ್ನೂ ಆದ್ರೂ ನಮಗೆ ಇನ್ನೂ ಮನವಿ ಬಂದಿಲ್ಲ ಅಂತ ಇದೇ ಹೇಳ್ತಿದ್ದಾರೆ. ನಮಗೆ ಇದು ಏನ್ ಮಾಡ್ರಿ, ಇದು ಗೌರ್ಮೆಂಟ್ ತಿಳಿಸ್ರಿ, ನಮಗ್ ಮನಿ ಕೊಡ್ರಿ ಬಡ್ರಿಗೆ, ನಾವು ಭಾಳ ಕಷ್ಟದಲ್ಲಿದ್ದೀವಿ, ಮನಿ ಬಾಡಿಗೆದಲ್ಲಿದ್ದೀವಿ ಹೇಳ್ತಿದ್ದಾರೆ. ಮತ್ತೆ ಇಲ್ಲಿವರೆಗೆ ಆದ್ರೂ ನಮ್ಮ ಮನೆಗೆ ಯಾವ್ದು ಹಕ್ಕುಪತ್ರ.